ಮಿತವಾಗಿ ಮತ್ತು ಎಚ್ಚರಿಕೆಯಿಂದ ಗ್ಯಾಸ್ ಅನ್ನು ಬಳಸಿ ಎಂದು ವಿಜಯಪುರ ಸಂಗಮ್ ಗ್ಯಾಸ್ ಏಜೆನ್ಸಿ ಮಾಲೀಕರಾದ ನಟರಾಜ್ರವರು ತಿಳಿಸಿದರು. ವಿಜಯಪುರ ಪಟ್ಟಣದ ಸಂಗಮ್ ಗ್ಯಾಸ್ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, 5 ವರ್ಷಕ್ಕೊಮ್ಮೆ ಗ್ಯಾಸ್ ರಬ್ಬರ್ ಟ್ಯೂಬನ್ನು ಬದಲಿಸಬೇಕು. ಪ್ರತಿಯೊಬ್ಬರೂ ಇದನ್ನು ಮಾಡಲೇಬೇಕು ಹಾಗೂ ಅಡಿಗೆ ಮನೆಯಲ್ಲಿ ಮಹಿಳೆಯರು ಎಚ್ಚರಿಕೆಯಿಂದ ಗ್ಯಾಸನ್ನು ಬಳಸಬೇಕು. ಒಲೆಯ ಮೇಲೆ ಹಾಲು ಅಥವಾ ಇನ್ನಿತರ ಪದಾರ್ಥಗಳನ್ನು ಇಟ್ಟು ಬೇರೆ ಕಡೆ ಗಮನ ಕೊಡುವುದು ಬೇಡ. ಯಾರಾದರೂ ಒಬ್ಬರು ಅಡಿಗೆ ಮನೆಯಲ್ಲಿ ಇರಬೇಕು ಮತ್ತು ಗ್ಯಾಸ್ ವಾಸನೆ ಬಂದ ತಕ್ಷಣ ರೆಗ್ಯುಲೇಟರ್ ಆಫ್ ಮಾಡಬೇಕು ಮತ್ತು ರಾತ್ರಿ ವೇಳೆ ಗ್ಯಾಸನ್ನು ಆಫ್ ಮಾಡಿ ಮಲಗುವುದನ್ನು ರೂಢಿ ಮಾಡಿಕೊಳ್ಳಿ. ಎಚ್ಚರಿಕೆಯಿಂದ ಇರಿ. ಬೇಸಿಗೆ ಇರುವುದರಿಂದ ಸಿಲಿಂಡರನ್ನು ಬಿಸಿಲಿನಲ್ಲಿ ಇಡಬೇಡಿ, ನೆರಳಿನಲ್ಲಿ ಇಡಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಸಂಗಮ್ ಗ್ಯಾಸ್ ಕಚೇರಿಯ ಮಂಜುನಾಥ್, ಕಿರಣ್ ಹಾಗೂ ಸಿಬ್ಬಂದಿ ವರ್ಗ ಹಾಜರಿದ್ದರು.
ಈ ದಿನ ನಿಮಗೆ ಗ್ಯಾಸ್ ಬಳಸುವ ವಿಧಾನದ ಬಗ್ಗೆ ಕೆಲವು ಮುಖ್ಯ ವಿಷಯಗಳನ್ನ ಹೇಳಬೇಕು ಅಂತ ನಾನು ಇಷ್ಟಪಡ್ತೀನಿ. ಮೊದಲನೇ ವಿಷಯ ಏನಂದ್ರೆ, ನಿಮ್ಮ ಮನೇಲಿ ಗ್ಯಾಸ್ ಬಂದ ತಕ್ಷಣ ನೀವು ವಾಷರ್ ಕರೆಕ್ಟಾಗಿ ಇದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೊಬೇಕು. ನಮ್ಮ ಹುಡುಗರು ಮಾಡ್ತಾರೋ ಬಿಡ್ತಾರೋ ಅಥವಾ ನೀವೇ ಕೇಳಿ, ನಮ್ಮ ಹುಡುಗರು ಮಾಡ್ಕೊಡ್ತಾರೆ. ನೀವು ಕೇಳಿದ್ರೆ ಖಂಡಿತ ಮಾಡ್ಕೊಡ್ತಾರೆ. ಮನೆಗೆ ಬಂದ ತಕ್ಷಣ ಸಿಲಿಂಡರ್ ಕರೆಕ್ಟಾಗಿ ಇದೆಯಾ, ಸೀಲ್ ಕರೆಕ್ಟಾಗಿದೆ ಚೆಕ್ ಮಾಡ್ಕೊಳ್ಳಿ. ಎರಡನೇ ವಿಷಯ ಏನಂತ ಹೇಳಿದ್ರೆ, ನೀವು 5 ವರ್ಷಕ್ಕೊಂದ್ಸರ್ತಿ ಖಂಡಿತವಾಗಿ ರಬ್ಬರ್ ಟ್ಯೂಬ್ನ ಬದಲಾಯಿಸಬೇಕು. ಯಾಕೆಂದ್ರೆ ಅದರಲ್ಲಿ ಎಕ್ಸ್ಪೈರಿ ಡೇಟ್ ಇರುತ್ತೆ ರಬ್ಬರ್ ಟ್ಯೂಬ್ ಅಲ್ಲಿ. ನಿಮ್ಮ ಮನೆಯಲ್ಲಿ ಬೇಕಾದ್ರೆ ನೀವೇ ಚೆಕ್ ಮಾಡ್ಕೊಬೋದು ಯಾವಾಗ ಎಕ್ಸ್ಪೈರಿ ಆಗುತ್ತೆ ಅಂತ. ಆ ಡೇಟಿಗೆ ತಕ್ಕಂತೆ ಕರೆಕ್ಟಾಗಿ ನೀವು ರಬ್ಬರ್ ಟ್ಯೂಬ್ನ ಬದಲಾಯಿಸ್ಕೊಂಡ್ರೆ ಮುಂದೆ ಆಗಂತ ಅನಾಹುತಗಳು ನೀವು ತಪ್ಪಿಸ್ಬೋದು. ಆಮೇಲೆ ಪ್ರತಿ ಸರ್ತಿ ಸಿಲಿಂಡರ್ ಬಂದಾಗ ನೀವು ಖಂಡಿತವಾಗಿ ಚೆಕ್ ಮಾಡ್ಕೊಳ್ಬೇಕು, ಲೀಕೇಜ್ ಏನಾದ್ರು ಇದೆಯಾ ಅಂತ ಹೇಳಿದ್ರೆ ಇಮಿಡಿಯೇಟ್ ಹಂಗೆ ರಿಪ್ಲೇಸ್ ಮಾಡ್ಕೊಡ್ತಾರೆ. ಇಲ್ಲ ಏನಾಗುತ್ತೆ, ನಿಮ್ಮ ಮನೇಲಿ ಸಿಲಿಂಡರ್ ಇಟ್ಕೊಂಡ್ಬಿಡ್ತೀರಾ, ಗ್ಯಾಸ್ ಓಪನ್ ಮಾಡಿದಾಗ ನಿಮಗೆ ಲೀಕೇಜ್ ಬರುತ್ತೆ, ಆವಾಗ ಓಡ್ ಬರ್ತೀರಾ, ಆವಾಗ ರಿಪ್ಲೇಸ್ಮೆಂಟ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಆಮೇಲೆ ಬೇಸಿಗೆ ಇರೋದ್ರಿಂದ ಸಿಲಿಂಡರ್ಗಳನ್ನ ಆದಷ್ಟು ಸ್ವಲ್ಪ ತಣ್ಣಗಿರುವಂಥ ಜಾಗದಲ್ಲಿ ಇಡುವಂಥ ಒಳ್ಳೇದಾಗುತ್ತೆ.
ಅಕಸ್ಮಾತ್ ಏನಾದ್ರು
ಬಿಸಿಲಿಗೆ ನೀವು ಸಿಲಿಂಡರ್ನ ಎಕ್ಸ್ಪೋಸ್ ಮಾಡಬೇಡಿ.
ಅಕಸ್ಮಾತ್ ಏನಾದ್ರು
ಈ ರೀತಿಯಲ್ಲಿ ಅನಾಹುತ ಆಗೋದಿಲ್ಲ. ಇವಾಗ ನೀವು ಏನಂದ್ರೆ ಮೇಯ್ನು ಸಿಲಿಂಡರ್ ಮನೆಯಲ್ಲಿ ರೆಗ್ಯುಲೇಟರ್ನ ರಾತ್ರಿ ಹೊತ್ತು ಆಫ್ ಮಾಡಬೇಕು. ಆಮೇಲೆ ಸಿಲಿಂಡರ್ ಆನ್ ಮಾಡಿದಾಗ ಸಿಲಿಂಡ್ರು ಸ್ಟವ್ ಮುಂದೆನೇ ಯಾರಾದ್ರೂ ಒಬ್ರು ಇರಬೇಕು. ಇಲ್ಲಾಂದ್ರೆ ಏನಾಗುತ್ತೆ ಅಂದ್ರೆ ಗ್ಯಾಸ್ ಅಕಸ್ಮಾತ್ ಲೀಕೇಜ್ ಆದ್ರೆ ನಿಮ್ಗೆ ಗೊತ್ತಾಗೋದಿಲ್ಲ. ಅನಾಹುತಗಳಾಗೋದು ಯಾವಾಗ ಅಂತ ಹೇಳಿದ್ರೆ, ನೀವು ಅಂಟಿಸ್ಬಿಡ್ತೀರಾ, ಆಚೆ ಕೊಟ್ಟೋಗ್ತೀರಾ, ಆಮೇಲೆ ಬಂದು ನೋಡ್ತೀರಾ ಹಾಲು ಹೋಗಿರುತ್ತೆ ಅಥವಾ ನೀರು ಹೋಗಿರುತ್ತೆ, ಏನೋ ಒಂದಾಗಿರುತ್ತೆ, ಗ್ಯಾಸ್ ಮೇಲೆ ಬರುತ್ತೆ, ಇಮಿಡಿಯೇಟ್ ಹೋಗಿ ಆಫ್ ಮಾಡ್ತೀರಾ. ಏನಂದ್ರೆ ಒಂದು ನಮ್ಮ ದೇಶದಲ್ಲಿ ಗ್ಯಾಸ್ ಬಗ್ಗೆ, ಗ್ಯಾಸ್ ಲೀಕೇಜ್ ಆದಾಗ ನಿಮಗೆ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ ನಿಮಗೆ ಅಲರ್ಟ್ನೆಸ್ ಕೊಡುತ್ತೆ ಯಾರಿಗೂ, ಎಲ್ಲರಿಗೂ, ಮನೇಲಿರೋರಿಗೆಲ್ಲ ಅಲರ್ಟ್ನೆಸ್ ಬರುತ್ತೆ. ಸ್ಮೆಲ್ ಬಂದ ತಕ್ಷಣ ಇಮಿಡಿಯೇಟ್ ಆಗಿ ಹೋಗಿ ನೀವು ರೆಗ್ಯುಲೇಟರ್ನ ಆಫ್ ಮಾಡಿ, ಸ್ಟವ್ನ ಆಫ್ ಮಾಡಿ, ಇಷ್ಟು ಕೆಲಸ ಮಾಡಿ ನಮ್ಗೆ ಹೇಳಿದ್ರೆ ಆಮೇಲೆ ಬಂದು ಅವರು ಏನಾಗಿದೆ ಅಂತ ಚೆಕ್ ಮಾಡಿ ನಿಮಗೆ ಸಹಾಯ ಮಾಡ್ತಾರೆ.
Satish Kumar G, Vijaya news, Vijayapura.